Kumaraswamy ಅವರು ಕೇಂದ್ರ ಸಚಿವರಾಗಿದ್ದಾರೆ, ದೇವೇಗೌಡರು ಮಾಜಿ ಪ್ರಧಾನಿಗಳು, ಕರ್ನಾಟಕದ ಒಂದು ದೊಡ್ಡ ಆಸ್ತಿ. ಅಂತವರ ಮನೆತನದ ಬಗ್ಗೆ ಈ ರೀತಿ ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಕಾನ್ಸ್ಟಿಟ್ಯೂಷನ್ ಪ್ರಕಾರ ಹೇಳಿದ್ರೆ ಒಂದು ಜೆಂಡರ್ ಡಿಸ್ಕ್ರಿಮಿನೇಷನ್ ಆಗಲಿ, ಒಂದು ಲಿಂಗ ತಾರತಮ್ಯ ಆಗಲಿ, ಒಂದು ಬಣ್ಣದ ಬಗ್ಗೆ ಒಬ್ಬರ ಮೇಲೆ ತಾರತಮ್ಯ ಮಾಡೋದೆಲ್ಲ ತುಂಬಾ ತಪ್ಪಾಗುತ್ತೆ. ಬಣ್ಣದ ಬಗ್ಗೆ ಮಾತಾಡೋಕ್ಕೆ ಒಬ್ಬರ ಮೇಲೆ, ಒಂದು ಸಚಿವರು, ಕೇಂದ್ರ ಸಚಿವರ ಮೇಲೆ, ಮಾಜಿ ಮುಖ್ಯಮಂತ್ರಿಗಳ ಮೇಲೆ ಹೇಳಕ್ಕೆ ರೈಟ್ಸ್ ಕೊಟ್ಟಿದ್ಯಾರು ಇವರಿಗೆ?
ಚುನಾವಣಾ ವಿಚಾರದಲ್ಲಿ ಅಭಿವೃದ್ಧಿ ಕಾರ್ಯಗಳು ಇಟ್ಕೊಂಡು ಮತಯಾಚನೆ ಮಾಡಬೇಕು, ಕುಟುಂಬದ ಬಗ್ಗೆ ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ?
ಈ ತರ ಒಂದು ವ್ಯಕ್ತಿ ಮೇಲೆ ಪರ್ಸನಲ್ ಆಗಿ ಏನೇನೋ ಮಾತಾಡೋದು ತುಂಬಾ ತಪ್ಪಾಗುತ್ತೆ.
ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಇವತ್ತು ಅವರು MLA ಅಂದ್ರೆ ಯಾವ್ದ್ರಿಂದ ಬೇಸ್ಮೆಂಟ್ ಯಾವುದು? ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಅವ್ರು ವಿನ್ ಆಗ್ಬೇಕಂದ್ರೆ ಮೇನ್ ಕಾರಣ ನಮ್ಮ ದೇವೇಗೌಡರ ಅಪ್ಪಾಜಿ ಮತ್ತೆ ನಮ್ಮ ಕುಮಾರಣ್ಣ.
ಕೇಂದ್ರ ಸಚಿವ HD Kumaraswamy ಅವರ ಬಗ್ಗೆ ನಿಂದನಾತ್ಮಕ ಪದ ಬಳಸಿದಂತಹ ಸಚಿವ ಜಮೀರ್ ಅಹ್ಮದ್ ಖಾನ್ ಅವರ ವಿರುದ್ಧ ಇದೀಗ ಉಗ್ರವಾದ ಹೋರಾಟವನ್ನು JDS ಕಾರ್ಯಕರ್ತರು ಮಾಡ್ತಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಈಗ ಮಹಿಳಾ ಹೋರಾಟಗಾರರು ಕೂಡ ಒಂದು ಹೋರಾಟವನ್ನು ಮಾಡಿರುವಂಥದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರನ್ನು ಮಾತಾಡಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಮೇಡಮ್, ಇವತ್ತು ಕುಮಾರಸ್ವಾಮಿಯವರು ಕೇಂದ್ರ ಸಚಿವರಾಗಿದ್ದಾರೆ, ದೇವೇಗೌಡರು ಮಾಜಿ ಪ್ರಧಾನಿಗಳು, ಕರ್ನಾಟಕದ ಒಂದು ದೊಡ್ಡ ಆಸ್ತಿ. ಅಂತವರ ಮನೆತನದ ಬಗ್ಗೆ ಈ ರೀತಿ ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತೀರಿ?
ಸರ್, ಇದನ್ನು ತುಂಬಾ ತಪ್ಪಾಗಿದೆ ಅವರು ಮಾತಾಡಿರೋದು. ಈಗ ನಮ್ಮ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಹೇಳಿದ್ರೆ ಒಂದು ಜೆಂಡರ್ ಡಿಸ್ಕ್ರಿಮಿನೇಷನ್ ಆಗಲಿ, ಒಂದು ಲಿಂಗ ತಾರತಮ್ಯ ಆಗಲಿ, ಒಂದು ಬಣ್ಣದ ಬಗ್ಗೆ ಒಬ್ಬರ ಮೇಲೆ ತಾರತಮ್ಯ ಮಾಡೋದೆಲ್ಲ ತುಂಬ ತಪ್ಪಾಗುತ್ತೆ. ಅದನ್ನು ಒಂದು ರಾಜಕೀಯದಲ್ಲಿ ಅವರು 2 ಬಾರಿ ಮಾಜಿ ಮುಖ್ಯಮಂತ್ರಿಗಳಾಗಿದ್ದರು, ಮತ್ತು ಈಗ ಕೇಂದ್ರ ಸಚಿವರಾಗಿದ್ದಾರೆ. ಅವ್ರ ಬಗ್ಗೆ ಇವರು ಜಮೀರ್ ಬಂದು ಒಂದು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್, ಒಂದು ಜನಪ್ರತಿನಿಧಿ, ಜನನಾಯಕ. ಅವರು ಯಾವ ಥರ ಇದೆ ಪಬ್ಲಿಕಲ್ಲಿ ಈ ಥರ ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ ಅನಿಸುತ್ತೆ? ಇದನ್ನು ಕಾಂಗ್ರೆಸ್ಸಲ್ಲಿ ಅವರ ಒಂದು ಹೈಕಮಾಂಡ್ ಕೂಡ ಎಲ್ಲರೂ ಕೂಡ ಅವ್ರ ನಡವಳಿಕೆಯನ್ನು ನೋಡಬೇಕಾಗುತ್ತೆ. ನೋಡಿ ಅವ್ರ ಮೇಲೆ ಕ್ರಮ ತಗೊಬೇಕು. ಅವರು ಒಂದು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಮತ್ತು ಸ್ಟೇಟಲ್ಲಿ ಒಂದು ಜವಾಬ್ದಾರಿಯುತ ಸಚಿವರಾಗಿ ಕೂಡ ಇದ್ದಾರೆ, ಮಿನಿಸ್ಟರ್ ಆಗಿದ್ದಾರೆ. ಅದು ಅವರ ಒಂದು ಮಾಡಲ್ ಆಗಿ ಇರಬೇಕು. ದಿನನಿತ್ಯ ನ್ಯೂಸ್ ನೋಡ್ತಾ ಇದ್ದಾರೆ, ಯುವಕರು ನೋಡ್ತಿದ್ದಾರೆ, ಒಂದು ಜನನಾಯಕ ಈ ರೀತಿ ಮಾತಾಡ್ತಾರೆ, ಇವರು ಫ್ಯೂಚರಲ್ಲಿ ಏನು ಹೇಳಕ್ಕೆ? ಫಸ್ಟ್ ಆಫ್ ಆಲ್ ಇವರಿಗೆ ಬಣ್ಣದ ಬಗ್ಗೆ ಮಾತಾಡೋಕ್ಕೆ ಒಬ್ಬರ ಮೇಲೆ, ಒಂದು ಸಚಿವರು, ಕೇಂದ್ರ ಸಚಿವರ ಮೇಲೆ, ಮಾಜಿ ಮುಖ್ಯಮಂತ್ರಿಗಳ ಮೇಲೆ ಹೇಳಕ್ಕೆ ರೈಟ್ಸ್ ಕೊಟ್ಟಿದೆ ಯಾರು ಇವರಿಗೆ?
ಮೇಡಮ್, ಇವತ್ತು ಚುನಾವಣಾ ವಿಚಾರದಲ್ಲಿ ಅಭಿವೃದ್ಧಿ ಕಾರ್ಯಗಳು ಇಟ್ಕೊಂಡು ಮತಯಾಚನೆ ಮಾಡಬೇಕು, ಕುಟುಂಬದ ಬಗ್ಗೆ ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ?
ಅದೇ ಇವಾಗ ಅವ್ರು ಮಾಡಿರೋ ಅಭಿವೃದ್ಧಿ ಕಾರ್ಯಕ್ರಮಗಳು ಏನು, ಮುಂದಿನ ಯೋಜನೆಗಳು ಏನು, ಚನ್ನಪಟ್ಟಣಕ್ಕೆ ನಾವು ಏನು ಕೊಡುಗೆ ಕೊಡ್ತೀವಿ, ಅವರ ವ್ಯಕ್ತಿ ಅವರ ಒಂದು ಕ್ಯಾಂಡಿಡೇಟ್ ಬಗ್ಗೆ ಅವರು ಪ್ರಚಾರ ಮಾಡಿ ಮತಯಾಚನೆ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಈ ಥರ ಒಂದು ವ್ಯಕ್ತಿ ಮೇಲೆ ಪರ್ಸ್ನಲ್ ಆಗಿ ಏನೇನೋ ಮಾತಾಡೋದು ತುಂಬ ತಪ್ಪಾಗುತ್ತೆ. ಇದಕ್ಕೆ ನಾವು ಇವತ್ತು ಅವರ ಒಂದು ಖಂಡಿಸಿ, ಅವರ ಒಂದು ಹೇಳಿಕೆಯನ್ನು, ಅವಹೇಳನಕಾರಿ ಮಾತುಗಳನ್ನು ಖಂಡಿಸಿ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಿದ್ದೀವಿ. ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅದಕ್ಕೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಸರ್.
ನೀವೇನು ಹೇಳ್ತೀರಿ? ಇವತ್ತು ದೊಡ್ಡಗೌಡರ ಕುಟುಂಬ ಕರ್ನಾಟಕದ ಆಸ್ತಿ ಒಂದ್ ಕಡೆ ಆದ್ರೆ ಸಚಿವರಾದವರು ಈ ರೀತಿ ಪದಗಳನ್ನ ಬಳಕೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ?
ಅದರಲ್ಲಿ ಅವ್ರ ಸಂಸ್ಕೃತಿ ತೋರಿಸುತ್ತೆ ಸರ್, ಅವ್ರು ಯಾವ ರೀತಿ ಬೆಳ್ಕೊಂಬಂದ್ರು ಅದು. ಕೆಳಗಡೆ ಇದ್ದವ್ರನ್ನ ಕರ್ಕೊಂಬಂದು ಒಂದು ಅಧಿಕಾರ ಎಲ್ಲ ಎಲ್ಲ ಸೌಲಭ್ಯನೂ ಮಾಡಿಕೊಟ್ರು. ಅಂಥವ್ರನ್ನ ಕಾಲಲ್ಲಿ ತುಳಿಯುವಂಥ ಕೆಲಸ ಇವ್ರು ಮಾಡ್ತಾವ್ರೆ. ಅದು ಅವ್ರದ್ದು ಇದ್ರ ಬುದ್ಧಿ ತೋರಿಸ್ಬಿಡುತ್ತೆ. ನಿಯತ್ತಿಲ್ದೇ ಇರೋರು ಅಂತ ಹೇಳ್ತೀವಿ ನಮ್ಮ ಕಡೆ ನಾವು ಹೇಳೋದಾದ್ರೆ, ನಿಯತ್ತಿಲ್ದೇ ಇರೋರು ಅವರು ಅಂತ ನಾವು ಹೇಳ್ತೀವಿ.
ಮೊದಲು JDS ನಲ್ಲೇ ಇದ್ರು, ಕುಮಾರಸ್ವಾಮಿ ಅವರೇ ಅವರನ್ನ ಬೆಳೆಸಿರುವಂತದ್ದು.
ಅದೇ ಸರ್, ಇವಾಗ ಹೇಳ್ತಿಲ್ಲ ನಾವು, ಬಸ್ ಓಡಿಸ್ಕೊಂಡು ಇದ್ದಂಥವ್ರನ್ನ ಕರ್ಕೊಂಬಂದು ಒಂದು ರಾಜಕೀಯದ ಜೀವ ಮಾಡಿ ಎಲ್ಲ ಮಾಡಿ ಎಲ್ಲಾನು ತೋರಿಸ್ಕೊಟ್ಟಿದ್ದಾರೆ. ಆದ್ರೆ ಅವ್ರನ್ನ ಅವ್ರು ಇಷ್ಟು ಕೀಳಾಗಿ ಮಾತಾಡ್ತಾರೆ ಅಂದ್ರೆ, ಅದೇ ಆ ವ್ಯಕ್ತಿ ಇಲ್ಲ ಅಂದ್ರೆ ಜಮೀರ್ ಎಲ್ಲೋ ಇರ್ತಿದ್ರು ಇವತ್ತು, ಯಾರಿಗೂ ಗೊತ್ತಾಗ್ತಾ ಇರಲ್ಲ. ಯಾರು ಹೇಳಿದ್ರು ಅವ್ರು ಕರಿಯಾನ್ನ ಒಂದು ಭಾಷೆ ಉಪಯೋಗಿಸಿದ್ರು, ಆ ವ್ಯಕ್ತಿಯಿಂದನೇ ಇವತ್ತು ಇವ್ರು ಇಷ್ಟು ಮಟ್ಟಿಗೆ ಹೆಸರು ಮಾಡಿ ಪಕ್ಷದಿಂದ ಪಕ್ಷಕ್ಕೆ ಹೋಗಿ ಬೆಳೆದಿ ಹತ್ತಿ ಬಂದಿದೆ ಏಣಿನ ತುಳಿತಾ ಇದ್ದಾರೆ, ಒದಿತಾ ಇದ್ದಾರೆ ಅವರಷ್ಟೇ. ಮುಂದೆ ಅವ್ರು ಇಳಿಯೋಕ್ಕೂ ತುಂಬಾ ಕಷ್ಟ, ಹತ್ತಕ್ಕೂ ತುಂಬಾ ಕಷ್ಟ ಆಗೋ ಥರ ಪರಿಸ್ಥಿತಿ ಅವ್ರಿಗೆ ಬರುತ್ತೆ.
ಮೇಡಮ್ ಹೇಳಿ, ನಿಮ್ಗೆ ಏನ್ ಅನ್ಸುತ್ತೆ ಇವತ್ತು ಕುಮಾರಸ್ವಾಮಿ ಅವರ ಬಗ್ಗೆ ಈ ರೀತಿಯ ಪದಗಳ ಬಳಕೆ ಎಷ್ಟರ ಮಟ್ಟಿಗೆ ಸರಿ ಅಂತೀರಾ?
ಸರ್ ನೋಡಿ, ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಇವತ್ತು ಅವರು MLA ಅಂದ್ರೆ ಯಾವ್ದ್ರಿಂದ ಬೇಸ್ಮೆಂಟ್ ಯಾವುದು? ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಅವ್ರು ವಿನ್ ಆಗ್ಬೇಕಂದ್ರೆ ಮೇನ್ ಕಾರಣ ನಮ್ಮ ದೇವೇಗೌಡರ ಅಪ್ಪಾಜಿ ಮತ್ತೆ ನಮ್ಮ ಕುಮಾರಣ್ಣ. ದೇವೇಗೌಡರ ಅಪ್ಪಾಜಿ ಅವ್ರು ಕ್ಯಾನ್ವಸಿಂಗ್ ಬಂದಿದ್ದಾರೆ, zameer ahmed ಖಾನ್ಗೆ ಕ್ಯಾನ್ವಸಿಂಗ್ ಬಂದಿದ್ದಾರೆ. ಚಾಮರಾಜಪೇಟೆ ಕ್ಷೇತ್ರಕ್ಕೆ ಬಂದು ಒಂದೊಂದು ಬೀದಿ ಬಿಡ್ದಿರಾ ಅವ್ರ ಕ್ಷೇತ್ರದಲ್ಲಿ ಕ್ಯಾನ್ವಸಿಂಗ್ ಮಾಡಿ ಇವತ್ತು ಅವ್ರ ಸ್ಥಾನದಲ್ಲಿರೋದು ನಮ್ಮ ಅಪ್ಪಾಜಿಯವ್ರ ಕಾರಣ. ಅಂಥವ್ರನ್ನ ನೀವು ಈ ತರ ಮಾತಾಡಿದ್ರೆ ಅದು ತುಂಬಾ ತಪ್ಪು. ಇವಾಗ ಅದು ಎಲ್ಲಿ ಹೊಡ್ತಾ ಆಗ್ತಾ ಇದೆ ಅನ್ನೋದಕ್ಕೆ ಅವ್ರು ಇವಾಗ ಏನ್ ಮ್ಯಾನೇಜ್ ಮಾಡ್ತಾ ಇದಾರೆ, ಇಲ್ಲ ಇಲ್ಲ ಹಣ ನಮ್ಮನ್ನ ಕುಳ್ಳ ಅಂತಾರೆ, ನಾವು ಅವ್ರನ್ನ ಕರಿಯ ಅಂತ ಹೇಳ್ತೀವಿ ಅಂತ ಮ್ಯಾನೇಜ್ ಮಾಡ್ತಾ ಇದಾರೆ. ಇದು ತುಂಬಾ ಇದಾಗ್ಬಿಟ್ಟಿದೆ, ಏನೋ ಮಾತು ಬಿಟ್ಬಿಟ್ಟಿದೀನಿ ಅಂತ. ಬಟ್ ಅವ್ರು ಮಾತಾಡಿರೋದು ತುಂಬಾ ತಪ್ಪು. ನೀವು ಆ ಕಾಸು ಕೊಟ್ಟು ಕೊಂಡ್ಕೊಂತೀವಿ ಅವೆಲ್ಲ ತುಂಬಾ ತಪ್ಪು. ಬೇಸ್ಮೆಂಟು ನೀವು ಯಾವತ್ತೂ ಮರಿಬಾರ್ದು. ಬೇಸ್ಮೆಂಟ್ ಯಾವುದು ಯಾವಾಗ್ಲೂ ಬೇಸ್ಮೆಂಟ್ ಸ್ಟ್ರಾಂಗು. ನೀವು ಅಂಥವ್ರನ್ನ ಇವಾಗ ನೀವು ಮಾತು ಬಿಟ್ಟಿದ್ದೀರ ಅಂದ್ರೆ ಅದು ಇವಾಗ ನಾವು ಅದಕ್ಕೆ ಇಷ್ಟು ದೂರ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ, ಅದು ರೀಚ್ ಆಗ್ಬೇಕು.
ಕಾಂಗ್ರೆಸ್ ಈಗ ಅಧಿಕಾರದಲ್ಲಿದೆ, ಒಂದು 17 ತಿಂಗಳ ಅಧಿಕಾರ ಮಾಡಿದ್ದಾರೆ, ಅಭಿವೃದ್ಧಿ ಕೆಲಸ ಇಟ್ಕೊಂಡು ಓಟ್ ಕೇಳಬೇಕಿತ್ತು. ಆದ್ರೆ ಈ ರೀತಿಯ ಕುಟುಂಬ ರಾಜಕಾರಣದ ಬಗ್ಗೆ ಅದರಲ್ಲೂ ಕೂಡ ಆರೋಪಗಳನ್ನ ಮಾಡೋದ್ರಲ್ಲಿ ಅವಾಚ್ಯ ಪದಗಳ ಬಳಕೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಇದೆ?
ತಪ್ಪು ಸರ್, ಅದು ತುಂಬಾ ತಪ್ಪು. ನೀವು ಪ್ರಚಾರ ಮಾಡಕ್ ಬಂದಿದ್ರೆ ನೀವು ಓಟ್ ಯಾವ ರೀತಿ ಕೇಳಬೇಕು, ನೀವು ಆ ರೀತಿ ಕೇಳಬೇಕಾಗಿತ್ತು. ನೀವು ಈ ತರ ನೀವು ಕೊಂಡ್ಕೊಂತೀವಿ ಅನ್ನೋದು ಅದು ಯಾವ ರೀತಿ ಸರಿ? ನೀವು ಪ್ರಚಾರ ಮಾಡಿ, ಓಟ್ ತಗೊಳ್ಳಿ, ನೀವು ಜನರ ಹತ್ರ ಏನ್ ಮಾತಾಡ್ಬೇಕು ನಿಮ್ಮ ಒಂದು ಕೆಲಸ ಹೇಳಿ. ಇವಾಗ ನಾವು ಹೋಗಿ ಚನ್ನಪಟ್ಟಣದಲ್ಲಿ ಪ್ರತಿಭಟನೆ ಮಾಡಿ ಇದು ಕ್ಯಾನ್ವಸಿಂಗ್ ಮಾಡ್ಬಿಟ್ಟು ಬಂದಿದೀವಿ. ನಾವ್ ಎಂತ ಈ ತರ ಎಲ್ಲ ಮಾತಾಡ್ಬಿಟ್ಟು ಕ್ಯಾನ್ವಸಿಂಗ್ ಮಾಡಿದ್ವಾ? ಅವ್ರು ಒಳ್ಳೆ ಕೆಲಸ ಮಾಡ್ತಾರೆ, ಯೂತ್ಗೊಂದು ಅವಕಾಶ ಕೊಡಿ ಅಂತ ನಾವು ಕ್ಯಾನ್ವಸಿಂಗ್ ಮಾಡಿದೀವಿ. ನಾವು ಯಾರ ಬಗ್ಗೆ ಆಗ್ಲಿ ನಾವು ನಿಷ್ಠರು ಅಂತ ಆ ಥರ ಮಾತಾಡಿ ನಾವು ಯಾವತ್ತೂ ನಾವು ಕ್ಯಾನ್ವಸಿಂಗ್ ಮಾಡಿಲ್ಲ, ನಾವು ಆ ಥರ ಓಟು ಕೇಳೋದಿಲ್ಲ.
Right madam. Madam, ಇವಾಗ ಕುಮಾರಸ್ವಾಮಿ ಅವರು 2 ಸಲ ಮುಖ್ಯಮಂತ್ರಿ ಆದವರು, ಕೇಂದ್ರದಲ್ಲಿ ಮಿನಿಸ್ಟರ್ ಆಗಿ ಕೆಲಸ ಮಾಡ್ತಿದ್ದಾರೆ. ದೊಡ್ಡ ವ್ಯಕ್ತಿಯ ಬಗ್ಗೆ ಸಚಿವರಾದವರು ಈ ರೀತಿ ಪದಗಳ ಬಳಕೆ ಮಾಡೋದು ಸರಿ ಅನ್ಸುತ್ತಾ ನಿಮ್ಗೆ?
ತುಂಬ ದೊಡ್ಡ ತಪ್ಪು. ಈ ಥರ ಅವ್ರು ಮಾತಾಡಬಾರ್ದಾಗಿತ್ತು. ಅವ್ರು ಮಾತಾಡಿದ್ದು ದೊಡ್ಡ ತಪ್ಪು. ಅವ್ರು ಬಂದು ಕ್ಷಮೆ ಕೇಳಲೇಬೇಕು, ಕ್ಷಮೆ ಕೇಳಲೇಬೇಕು. ಅದುವರೆಗೂ ನಾವು ಬಿಡೋದಿಲ್ಲ, ಮಾತಾಡಬೇಕು.
ಅಮ್ಮ ಹೇಳಿ, ನಿಮ್ಗೇನ್ ಅನ್ಸುತ್ತೆ ಇವತ್ತು ಕುಮಾರಸ್ವಾಮಿ ಅವ್ರ ಬಗ್ಗೆ? ಹೇಳ್ಬಿಡಿ ಆರಾಮಾಗಿ.
ನನ್ನ ಹೆಸರು ಸೀತಾಲಕ್ಷ್ಮಿ ಅಂತ. ನಾನು senior vice president Bangalore city ಇದ್ದೀನಿ. ಇವತ್ತು ಜಮೀರ್ ಅನ್ನೋದು ಹೆಸರೇ ಯಾರಿಗೂ ಗೊತ್ತಿಲ್ಲದೆ ಇದ್ದಾಗ ಅವರು ನಮ್ಮ ಸನ್ಮಾನ್ಯ ಕೇಂದ್ರ ಮಂತ್ರಿಗಳು ಕುಮಾರಣ್ಣ ಅವರು ಏನು ಮಾಡಿದ್ರು, ಇವರನ್ನ ಸೋತಿರೋ ಕಾಲದಲ್ಲಿ ನಮ್ಮ ದೇವೇಗೌಡರು ಗಲ್ಲಿ ಗಲ್ಲಿಗೆ ಹೋಗಿ ಅವರನ್ನು ಗೆಲ್ಲಿಸಿದ್ದಾರೆ.
ಅದಾದ್ಮೇಲೆ ಕಂಟಿನ್ಯೂಯಸ್ ಗೆದ್ಕೊಂಬಂದರು. ಹೀಗಿರುವಾಗ ಅವರನ್ನ ಹೀಯಾಳಿಸೋದು ಭಾಳ ತಪ್ಪಿನ ವಿಚಾರ ಅಂತ ನಾವು ಹೇಳ್ತೀವಿ. ಅವರ ಬಣ್ಣದ ಬಗ್ಗೆ ವಿಚಾರ ಮಾಡಿದ್ ಕೂಡ ನಮ್ಗೆ ಆಕ್ರೋಶ ಆಗಿದೆ. ಈ ಥರ ಮಾತಾಡೋದು ಸರಿಯಲ್ಲ zameer ahmed ಅವ್ರಿಗೆ. ಇವರನ್ನ ಕೂಡಲೇ ನಿಮ್ಮ ಸಂಪುಟದಿಂದ ವಜಾ ಮಾಡಬೇಕು ಅಂತ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊತೀನಿ.
ಇದಿಷ್ಟು ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತಹ ಮಹಿಳೆಯರ ಆಕ್ರೋಶದ ಮಾತು. ಕುಮಾರಸ್ವಾಮಿ ಅವರ ಬಗ್ಗೆ ಈ ರೀತಿಯ ಪದಗಳನ್ನ ಬಳಕೆ ಮಾಡೋದು ತಪ್ಪು. zameer ahmed khan ಅವರು ಬೆಳೆದಿಂದಲೇ ಕುಮಾರಸ್ವಾಮಿ ಅವರ ಗರಡಿಯಲ್ಲಿ, ಅದರಲ್ಲೂ ಕೂಡ ದೇವೇಗೌಡರು ಪ್ರಚಾರ ಮಾಡಿದ್ರಿಂದಲೇ ಇವತ್ತು ಶಾಸಕರಾಗಿ ಸಚಿವರಾಗಿ ಕೆಲಸ ಮಾಡ್ತಿದ್ದಾರೆ. ಈ ರೀತಿಯ ಪದಗಳನ್ನ ಬಳಕೆ ಮಾಡೋದನ್ನು ನಾವು ಖಂಡಿಸ್ತೀವಿ. ಇದರ ಬಗ್ಗೆ ಮುಖ್ಯಮಂತ್ರಿಗಳಿಗೆ, ರಾಜ್ಯಪಾಲರಿಗೆ ಸೇರಿದಂತೆ ಎಲ್ಲರಿಗೂ ಕೂಡ ದೂರನ್ನು ನೀಡ್ತೀವಿ. ಸಚಿವ zameer ahmed khan ರಾಜೀನಾಮೆ ನೀಡುವವರೆಗೂ ಉಗ್ರವಾದ ಹೋರಾಟವನ್ನು ಮಾಡ್ತೀನಿ ಅಂತ ಆಕ್ರೋಶವನ್ನು ಹೊರಹಾಕ್ತಿರುವಂಥದ್ದು. ಕ್ಯಾಮರಾ ಪರ್ಸನ್ ಯುವರಾಜ್ ಜೊತೆ ದುರ್ಗೇಶ್ ನಾಯಕ, Guarantee News, Bengaluru. Kumaraswamy ಅವರು ಕೇಂದ್ರ ಸಚಿವರಾಗಿದ್ದಾರೆ, ದೇವೇಗೌಡರು ಮಾಜಿ ಪ್ರಧಾನಿಗಳು, ಕರ್ನಾಟಕದ ಒಂದು ದೊಡ್ಡ ಆಸ್ತಿ. ಅಂತವರ ಮನೆತನದ ಬಗ್ಗೆ ಈ ರೀತಿ ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಕಾನ್ಸ್ಟಿಟ್ಯೂಷನ್ ಪ್ರಕಾರ ಹೇಳಿದ್ರೆ ಒಂದು ಜೆಂಡರ್ ಡಿಸ್ಕ್ರಿಮಿನೇಷನ್ ಆಗಲಿ, ಒಂದು ಲಿಂಗ ತಾರತಮ್ಯ ಆಗಲಿ, ಒಂದು ಬಣ್ಣದ ಬಗ್ಗೆ ಒಬ್ಬರ ಮೇಲೆ ತಾರತಮ್ಯ ಮಾಡೋದೆಲ್ಲ ತುಂಬಾ ತಪ್ಪಾಗುತ್ತೆ. ಬಣ್ಣದ ಬಗ್ಗೆ ಮಾತಾಡೋಕ್ಕೆ ಒಬ್ಬರ ಮೇಲೆ, ಒಂದು ಸಚಿವರು, ಕೇಂದ್ರ ಸಚಿವರ ಮೇಲೆ, ಮಾಜಿ ಮುಖ್ಯಮಂತ್ರಿಗಳ ಮೇಲೆ ಹೇಳಕ್ಕೆ ರೈಟ್ಸ್ ಕೊಟ್ಟಿದ್ಯಾರು ಇವರಿಗೆ?
ಚುನಾವಣಾ ವಿಚಾರದಲ್ಲಿ ಅಭಿವೃದ್ಧಿ ಕಾರ್ಯಗಳು ಇಟ್ಕೊಂಡು ಮತಯಾಚನೆ ಮಾಡಬೇಕು, ಕುಟುಂಬದ ಬಗ್ಗೆ ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ?
ಈ ತರ ಒಂದು ವ್ಯಕ್ತಿ ಮೇಲೆ ಪರ್ಸನಲ್ ಆಗಿ ಏನೇನೋ ಮಾತಾಡೋದು ತುಂಬಾ ತಪ್ಪಾಗುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.